ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಷಾಢ ಮಾಸವು ಕರ್ನಾಟಕದಲ್ಲಿ ಅನುಸರಿಸುತ್ತಿರುವ ಸಾಂಪ್ರದಾಯಿಕ ಹಿಂದೂ ಕನ್ನಡ ಕ್ಯಾಲೆಂಡರ್ನಲ್ಲಿ ನಾಲ್ಕನೇ ತಿಂಗಳು. ಕನ್ನಡ ಆಷಾಢ ಮಾಸ 2025ರಲ್ಲಿ ಜೂನ್ 26ರಿಂದ ಜುಲೈ 24ರವರೆಗೂ ಇರುತ್ತದೆ. ಕುಮಾರ ಷಷ್ಠಿ, ಶಮಿ ಗೌರಿ ವ್ರತ, ಭಾನು ಸಪ್ತಮಿ, ಚತುರ್ಮಾಸ್ ವ್ರತ, ಭೀಮನ ಅಮಾವಾಸ್ಯೆ ಈ ತಿಂಗಳ ಕೆಲವು ಮಂಗಳಕರವಾದ ದಿನಗಳಾಗಿವೆ. ಈ ಆಷಾಢ ಮಾಸ ಕೆಟ್ಟದು ಎಂದು ಕೆಲವರು ಭಾವಿಸುತ್ತಾರೆ, ಆದರೆ ಇದು ನಿಜವಲ್ಲ. ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಕೆಲವು ಸಮುದಾಯಗಳಲ್ಲಿ ಆಷಾಢ ಮಾಸದಲ್ಲಿ ನವವಿವಾಹಿತರು ಒಟ್ಟಿಗೆ ಇರದ ಸಂಪ್ರದಾಯವಿದೆ. ಸಾಮಾನ್ಯವಾಗಿ ಹೆಂಡತಿ ಗಂಡನಿಂದ ದೂರವಿದ್ದು ತನ್ನ ಮನೆಗೆ ಮರಳುತ್ತಾಳೆ. ಹಾಗೆ ಈ ತಿಂಗಳಲ್ಲಿ ಸೊಸೆ ಮತ್ತು ಅತ್ತೆ ಒಟ್ಟಿಗೆ ಇರಬಾರದು ಎಂದು ನಂಬುವವರು ಕೂಡ ಹಲವರಿದ್ದಾರೆ. ಇದಕ್ಕೆ ಯಾವುದೇ ಧರ್ಮಗ್ರಂಥಗಳ ಬೆಂಬಲವಿಲ್ಲ. ಇದು ಸಂಪೂರ್ಣವಾಗಿ ಪ್ರಾದೇಶಿಕವಾಗಿದ್ದು ಕೆಲವು ಸಮುದಾಯಗಳು ಅನುಸರಿಸುತ್ತವೆ. ಈ ಆಷಾಢ ಮಾಸದಲ್ಲಿ ಪ್ರದೋಷ ಉಪವಾಸದ ದಿನಾಂಕಗಳು. ಪ್ರದೋಷ ವ್ರತವು ಜುಲೈ 8ನೇ ತಾರೀಕು ಮತ್ತು ಜುಲೈ 22ನೇ ತಾರೀಕು ಬಂದಿದೆ. ಹಾಗೆ ಆಷಾಢ ಮಾಸದಲ್ಲಿ ಏಕಾದಶಿ ಉಪವಾಸದ ದಿನಾಂಕಗಳು. ದೇವಶಯನಿ ಏಕಾದಶಿಯು ಜುಲೈ 6ನೇ ತಾರೀಕು, ಕಾಮಿಕಾ ಏಕಾದಶಿ ಜುಲೈ 21ನೇ ತಾರೀಕು ಬಂದಿದೆ. ಗಣೇಶನಿಗೆ ಸಮರ್ಪಿತವಾದ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಜುಲೈ 14ನೇ ತಾರೀಕು ಆಚರಿಸಲಾಗುತ್ತದೆ. ಹಾಗೆ ಈ ದಿನ ಚಂದ್ರೋದಯದ ಸಮಯ ರಾತ್ರಿ 9:36. 2025ರ ಆಷಾಢ ಮಾಸದಲ್ಲಿ ಶುಕ್ಲ ಪಕ್ಷವು ಜೂನ್ 26ರಿಂದ ಜುಲೈ 10ನೇ ತಾರೀಕುವರೆಗೂ ಇರುತ್ತದೆ. ಹಾಗೆ ಆಷಾಢ ಮಾಸದ ಕೃಷ್ಣ ಪಕ್ಷವು ಜುಲೈ 11ನೇ ತಾರೀಕಿನಿಂದ ಜುಲೈ 24ನೇ ತಾರೀಕಿನವರೆಗೂ ಇರುತ್ತದೆ. ಆಷಾಢ ಪೂರ್ಣಿಮೆ ಅಥವಾ ಹುಣ್ಣಿಮೆಯ ದಿನಾಂಕವು ಜುಲೈ 10ನೇ ತಾರೀಕು ಬರುತ್ತದೆ. ಪೂರ್ಣಿಮಾ ವ್ರತವನ್ನು ಜುಲೈ 10ರಂದು ಆಚರಿಸಲಾಗುತ್ತದೆ. ಜುಲೈ 10ರಂದು ಬೆಳಗಿನ ಜಾವ 1:04ಕ್ಕೆ ಪೂರ್ಣಿಮೆ ಪ್ರಾರಂಭವಾಗಿ ಜುಲೈ 11ನೇ ತಾರೀಕು ಬೆಳಗಿನ ಜಾವ 1:48ಕ್ಕೆ ಕೊನೆಗೊಳ್ಳುತ್ತದೆ. ವ್ಯಾಸ ಪೂರ್ಣಿಮಾ ಅಥವಾ ಗುರು ಪೂರ್ಣಿಮೆಯನ್ನು ಜುಲೈ 10ನೇ ತಾರೀಕು ಆಚರಿಸಲಾಗುತ್ತದೆ. ಹಾಗೆ ಆಷಾಢ ಮಾಸದಲ್ಲಿ ಅಮಾವಾಸ್ಯೆ, ಆಷಾಢ ಅಮಾವಾಸ್ಯೆ ಜುಲೈ 24ನೇ ತಾರೀಕು ಬರುತ್ತದೆ. ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುವುದು ಜುಲೈ 24ನೇ ತಾರೀಕು ಬೆಳಗಿನ ಜಾವ 2 ಗಂಟೆಗೆ ಪ್ರಾರಂಭವಾಗಿ ಜುಲೈ 25ನೇ ತಾರೀಕು ಬೆಳಗಿನ ಜಾವ 12:36ಕ್ಕೆ ಕೊನೆಗೊಳ್ಳುತ್ತದೆ. ಈ ಆಷಾಢ ಮಾಸದಲ್ಲಿ ಬರುವ ಪ್ರಮುಖ ಹಬ್ಬಗಳ ದಿನಾಂಕಗಳನ್ನು ನೋಡೋಣ.
ದೇವಶಯನಿ ಏಕಾದಶಿ ಜುಲೈ 6ನೇ ತಾರೀಕು. ಚತುರ್ಮಾಸ ವ್ರತ ಪ್ರಾರಂಭವಾಗುವುದು ಜುಲೈ 7ನೇ ತಾರೀಕು. ಗೋಪದ್ಮ ವ್ರತ ಆರಂಭ ಜುಲೈ 7ನೇ ತಾರೀಕು. ಹಾಗೆ ಭೀಮನ ಅಮಾವಾಸ್ಯೆ ಜುಲೈ 24ನೇ ತಾರೀಕು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ 2025ರಲ್ಲಿ ಬರುವ ಆಷಾಢ ಮಾಸ ಯಾವಾಗಿನಿಂದ ಯಾವಾಗಿನವರೆಗೂ ಇರುತ್ತದೆ, ಹಾಗೆ ಆಷಾಢ ಮಾಸದಲ್ಲಿ ಬರುವ ಏಕಾದಶಿ, ಸಂಕಷ್ಟಹರ ಚತುರ್ಥಿ, ಪ್ರದೋಷ ವ್ರತ, ಅಮಾವಾಸ್ಯೆ, ಪೂರ್ಣಿಮೆ, ಹೀಗೆ ಎಲ್ಲ ವ್ರತಗಳು ಯಾವ ದಿನಾಂಕದಂದು ಬಂದಿದೆ, ಹಾಗೆ ಈ ಮಾಸದಲ್ಲಿ ಆಚರಿಸುವ ಹಬ್ಬಗಳು ಯಾವ ದಿನ ಬಂದಿದೆ, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.